ಸಾಯಿದತ್ತ ಸ್ಕೂಲ್ ಆಫ್ ನರ್ಸಿಂಗ್ ಗಜೇಂದ್ರಗಡ ಪ್ರವೇಶಗಳು ಪ್ರಾರಂಭವಾಗಿವೆ. G N M general nursing and midwifery course ವಿದ್ಯಾರ್ಹತೆ ಮತ್ತು ಕಾಲಾವಧಿ ದ್ವಿತೀಯ ಪಿಯುಸಿಯಲ್ಲಿ ಯಾವುದೇ ವಿಭಾಗದಲ್ಲಿ ತೇರ್ಗಡೆಯಾಗಿರಬೇಕು. ಮೂರು ವರ್ಷ ಕೋರ್ಸ್ ಇರ್ತದೆ, ಆರು ತಿಂಗಳು ಇಂಟರ್ನ್ಶಿಪ್. ಈ ಕೋರ್ಸ್ಗಳ ಪ್ರಯೋಜನಗಳು: ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿ ಹುದ್ದೆ, ರೈಲ್ವೆ ಇಲಾಖೆ, ಭಾರತೀಯ ರಕ್ಷಣಾ ಪಡೆಯಲ್ಲಿ ಹುದ್ದೆ, ಸ್ವಂತ ಲ್ಯಾಬೊರೇಟರಿ ಪ್ರಾರಂಭಿಸೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹುದ್ದೆ ಪಡಿಬಹುದು, ನಗರಸಭೆ, ಮಹಾನಗರ ಪಾಲಿಕೆಯಲ್ಲಿ ನೌಕರಿ ಪಡಿಬಹುದು. ನಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಸೌಲಭ್ಯಗಳು: ನುರಿತ ಉಪನ್ಯಾಸಕರಿಂದ ಬೋಧನೆ, ಉತ್ತಮ ಪ್ರಯೋಗಾಲಯ ವ್ಯವಸ್ಥೆ, ವ್ಯಾಪಕ ಪುಸ್ತಕ ಶ್ರೇಣಿ ಹೊಂದಿದ ಗ್ರಂಥಾಲಯ, ಎಲ್ಸಿಡಿ ಹೊಂದಿದ ಕೊಠಡಿಗಳು ಅಂದ್ರೆ ಸ್ಮಾರ್ಟ್ ಕ್ಲಾಸಸ್, ತರಬೇತಿಗಾಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಲಭ್ಯ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಆರ್ ಎಸ್ ಜೀರೆ, ಅಧ್ಯಕ್ಷರು, Sairama trust committee, Gajendragad. Mobile number ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಒಂದು ಒಂದು ಸೊನ್ನೆ ಐದು ಒಂದು ಅಥವಾ ಡಾಕ್ಟರ್ ಜಿಎಸ್ ಜೀರೆ, ಕಾರ್ಯದರ್ಶಿಗಳು, Sairama trust committee, Gajendragad. Mobile number ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಒಂದು ಒಂದು ಸೊನ್ನೆ ಆರು ನಾಲ್ಕು ಅಥವಾ ಮಲ್ಲಿಕಾರ್ಜುನ ವಿ ಬಡಿಗೇರ, ಪ್ರಾಂಶುಪಾಲರು, ಶ್ರೀ ಸುಶ್ರುತ ಪ್ಯಾರಾಮೆಡಿಕಲ್ ಕಾಲೇಜು. ಮಲ್ಲಿಕಾರ್ಜುನ ವಿ ಬಡಿಗೇರ, ಪ್ರಾಂಶುಪಾಲರು, Shri Sushruta paramedical college, Gajendragad. Mobile number ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎರಡು ನಾಲ್ಕು ಒಂದು ಮೂರು ಏಳು. ಶ್ರೀ ಸಾಯಿದತ್ತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕುಷ್ಟಗಿ ರೋಡ್, ಸಾಯಿರಾಮ ದೇವಸ್ಥಾನದ ಎದುರಿಗೆ, ಗಜೇಂದ್ರಗಡ, ಗದಗ ಜಿಲ್ಲೆ. Shri Sushruta paramedical college, Gajendragad. Paramedical ಕೋರ್ಸ್ಗಳು: ಅರೆವೈದ್ಯಕೀಯ ಡಿಪ್ಲೊಮೊ, ಸಹವೈದ್ಯಕೀಯ diploma, D M L T, diploma in medical laboratory technology, D H I, diploma in health inspector, D O T ಮತ್ತು A T, diploma in operation theatre and anaesthesia technology, D O T, diploma in ophthalmic technology, D D T, diploma in dialysis technology. ವಿದ್ಯಾರ್ಹತೆ ಮತ್ತು ಕಾಲಾವಧಿ: ಎಸ್ಎಸ್ಎಲ್ಸಿ, ಮೂರು ವರ್ಷ ಕೋರ್ಸ್, ಮೂರು ತಿಂಗಳು ಇಂಟರ್ನ್ಶಿಪ್. ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳು ನೇರವಾಗಿ ಎರಡನೇ ವರ್ಷಕ್ಕೆ ಪ್ರವೇಶ ಪಡೆಯಬಹುದು.